ಅಬ್ಬಬ್ಬಬ್ಬಬ್ಬ, ಏನು ರಶ್ಶು, ಏನು ಕತಿ ಅಂತಿದ್ದೀನಿ ನೀನು ಮಾರ್ಕೆಟ್ನ್ಯಾಗ ಕಾಲು ಇಡಕ್ಕೆ ಜಾಗ ಇಲ್ಲ ನೋಡು. ಹ್ಞೂ, ನನಗೆ ಹೂವು, ನನಗದು, ನನಗಿದು, ಯಪ್ಪ ಏನು ಹೂವು ಹಣ್ಣು ರೇಟ್ ಅದವು. ಏನು ಬಾಳಿಕೊಂಬ ನೋಡು, ನಮ್ಮ ತೋಟದಾಗ ಕಿತ್ಕೊಂಬರಕ್ಕೆ ಬರ್ತಿತ್ತು. ಅವು ಸೊಸ್ರದಾಗ ನೀನು ಹೇಳಿಲ್ಲ ಮಾಡಲಿಲ್ಲ ನೋಡು. ಮಾರ್ಕೆಟ್ನಾಗ ಕೇಳಕ್ಕೆ ಹೋದ್ರೆ ಮೂವತ್ತು ರೂಪಾಯಿ ಒಂದು ಹೇಳ್ತಾನೆ. ಏನು ಐತಿ ಇಲ್ಲ ತೀರಾ.
ಏನಾಯ್ತು ತಗೋರಿ, ಪೂಜಾಕ ಇಲ್ದಂಗಾರ ಏನಲ್ಲಲ್ಲ, ರೊಕ್ಕ ಕೊಟ್ಟು ಪರವಾಗಿಲ್ಲ, ಚಲೋ ಆತ್ ಬಿಡು. ಐತಲ್ಲ, ಸಿಕ್ಕರ ಸಿಕ್ಕಲ್ಲ ತಗ. ಹ್ಞೂ, ಚಲೋ ಆತು. ಹ್ಞೂ, ಇನ್ನು ಎಷ್ಟಾಕಂತ ಕೆಲಸ ಐತಿ. ಆ, ಜ್ಯೋತಿ. ಹಾಂ ರೀ ಅತ್ತೆ. ಹೋಗುವ ನಿಮ್ಮ ಮಾವನ ಕೈಯಾಗಿನ ಸಾಮಾನು ಓಸುನು ತೊಗೊಂಬ ಇಲ್ಲಿ. ಏನೇನು ತಂದಾರ ಏನ ನೋಡೋಣ. ಹೂವು ಹಣ್ಣು ಎಲ್ಲ ತೊಗೊಂಬಂದಿರ?
ಏನಪ್ಪ, ನೀ ನನಗೆ ಏನೇನು ಹೇಳಿದಿ ಎಲ್ಲ ಬಿಡ್ಲಿಲ್ಲಂಗ ತೊಗೊಂಬಂದ ನೋಡು. ಹೂವು ತೊಗೊಂಬಂದನಿ, ಆಮೇಲೆ ಬಾಳೆಕೊಂಬ ತೊಗೊಂಬಂದನಿ ಎರಡು, ಎಲೆ ತೊಗೊಂಬಂದ ನೋಡು. ಎಲೆ ಏನು ಅರವತ್ತು ರೂಪಾಯ್ಗೆ ನೂರು ಅಂದ, ಮತ್ತು ಒಂದು ಕೈ ಕಡಿಮೆ ಮಾಡಿದೆ, ಐವತ್ತು ರೂಪಾಯ್ಗೆ ನೂರು ಮಾಡಿ ತೊಗೊಂಬಂದನಿ. ಆಮೇಲೆ ಇದನ್ನ ಹೂವು, ಎಲೆ, ಆಮೇಲೆ ಬಾಳೆಹಣ್ಣು ಎರಡು ಡಜನ್ ತೊಗೊಂಬಂದನಿ. ಆಮೇಲೆ ಎಲ್ಲ ಹಣ್ಣು ಎಲ್ಲ ಮಿಕ್ಸ್ ಬರ್ತಾವಲ್ಲ ಪೂಜಾಕ್ಕೆ ಇಡಾಕ, ಮಿಕ್ಸ್ ಹಣ್ಣು ತೊಗೊಂಬಂದನಿ. ಆಮೇಲೆ ಮಲ್ಲಿಗೆ ಹೂವು, ಹೊಸ ಮಲ್ಲಿಗೆ ಹೂವು ತೊಗೊಂಬಂದನಿ. ಆತು ನೋಡಿ, ಇಷ್ಟ ಹೌದಲ್ಲ ನೀ ಹೇಳಿದ್ದು?
ಹ್ಞೂ ಹ್ಞೂ ಆಟ ತಗೋರಿ. ಆ, ಪೂಜೆ ಸಾಮಾನು ಎಲ್ಲ ಕೊಡ್ರಿ ಅವನ್ನ ಓಟನ. ಇದು ಅರಶಿನ ಕುಂಕುಮ ಅದನ್ನ ತೊಗೊಂಬ ಕಟ್ಟಿಸ್ಕೊಂಬರ್ಬೇಕಿಲ್ಲ, ಒಂದು ಬತ್ತಿ ಉಂಡಿ ಅದನ್ನ.
ಹ್ಞೂ, ಅದನ್ನು ತೊಗೊಂಬಂದ ನೋಡು. ಅದನ್ನ ಹೇಳೋದು ಮಾಡ್ತೀನಿ. ಒಟ್ಟು ಐತೆ ನೋಡು ನಿಂದು. ಇದು ಬುತ್ತಿಗಂಟೆ ತೊಗೊಂಬರ್ತಿದ್ದೆಲ್ಲ, ಅದು ಚೀಲ ತೊಗೊಂಡೋಗಿದ್ದೆ ನಾನು ಅವಸರಕ್ಕೆ. ಯಾಕೆ ಅವು ಯಾವ್ದು ಜ್ಯೋತಿನೂ ಇದ್ದಿಲ್ಲ. ಮತ್ತು ಎಲ್ಲಿ ನೀನು ಕೇಳ್ಕೊಂತ ನಿಂದ್ರದೊಂದು ಲಘು ಲಘು ಹೋಗೋದೊಂದು ಇತ್ತಲ್ಲ, ಮತ್ತು ಯಾವ್ದು ಸಿಗ್ತದೆ ಅದನ್ನ ತೊಗೊಂಡು ಹೋದ್ರ ತಡಿ ಅಂತಂದು ಅದನ್ನ ತೊಗೊಂಡು ಹೋಗಿದ್ನಿ.
ಹೌದೇನ್ರಿ? ಹಾಂ ಹಾಂ ಹಾಂ, ಚಲೋ ಆತು ಬಿಡ. ಮತ್ತು ಈಗ ಆ, ಎಲ್ಲ ತೊಗೊಂಬಂದಿರ ಹಂಗಾರ. ಒಂದು ತಟಗ ಸಮಯವು, ಆಮೇಲೆ ಧೂಪದವು, ಆ, ಏನದು ಸಮಯ ಒಂದು, ದೀಪ ಆರತಿ ಒಂದು, ಒಂದು ತಟ ತಂದು ತೆಗೆದು ಕೊಟ್ಬಿಡಪ್ಪ. ಒಂದಿಟ್ಟು ಹುಣ್ಸೆಹಣ್ಣು ಅದನ್ನ ಹಾಕಿ ಸ್ವಚ್ಛಗೆ ತೊಳೆದಿಟ್ಬಿಡ್ತಾನೆ. ನಾಲ್ಕಿಗೆ ಪೂಜೆಗೆ ಚಲೋ ಆಕತಿ. ಹ್ಮ್, ಬೆಳಗ್ಗೆನ ಎಲ್ಲ ಅಂದ್ರೆ ಆಗಂಗಿಲ್ಲ, ಬೆಳಗ್ಗೆ ಲಘುನ ಪೂಜೆ ಮಾಡೋದೈತಂತ. ಒಟ್ಟು ಐದು ಐದೂವರೆ ಒಳಗೆ ಪೂಜೆ ಮುಗಿಸ್ಬಿಡ್ಬೇಕಂತ.
ಏನೋ ಮಾರಾಯ, ನೀನು ಮನೆ ಬರತ್ಲಿಗೆ ಚಲೋ ಮಾಡ್ಕೊಂತಿ ನೋಡು.
ಅಯ್ಯೋ ಶಿವನಿ, ಮತ್ತೆ ಯಾರನ್ನ ಕೇಳ್ಬೇಕು, ಯಾರಿಗೆ ಹೇಳ್ಬೇಕು ತಕ್ಕೊಡು ಅಂತಂದು? ನಮಗೇನು ಸಿಗ್ತತೆ ಏನದು? ದೇ- ಜ್ಯೋತಿ, ಒಂದು ತಟಗ ಇದು ಟೇಬಲ್ ಐತಲ್ಲ, ತೆಗೆದು ತಗೊಂಬಂದು ಕೊಡಿ. ಇಲ್ಲಿ ಮ್ಯಾಲೆ ಅದಾವು, ತೆಗೆದು ಕೊಡ್ತಾರೆ. ಇಲ್ಲೇ ಅದಾವ ನೋಡು, ತೆಗೆದು ಕೊಡ್ರಿ.
ನೋಡು, ಎಲ್ಲ ತಂದರು ಕರೆಕ್ಟ್ ಅದಾವಿಲ್ಲ ನೋಡ್ಕೆ ಈಗ. ಆಮೇಲೆ ಮತ್ತೆ ಅದನ್ನ ತಂದಿಲ್ಲ ಇದನ್ನ ಬಿಟ್ಟು ಬಂದಿ ಅಂತಂದು ಅನ್ನಕ್ಕೆ ಹೋಗ್ಬಿಡವಾ.
ಸಾವಕಾಸ್ರಿ ಮಾವರ, ಇದನ್ನ ಟೇಬಲ್ ಹಿಡ್ಕೊಂಡು ತಗರಿ ನಾನು. ಹ್ಞೂ ಹ್ಞೂ ಅವ ನೋಡ್ರಿ. ಹಾಂ, ಸಮಯ ತೆಗಿ ಅದನ್ನ.
ಇದ ಏನು?
ಹ್ಞೂ, ಅದ ಕೊಡ್ರಿ.
ತಗೊಳ್ವ ಜ್ಯೋತಿ, ಇದನ್ನ ನಿಮ್ಮ ಅತ್ತೆ ಕೈಯಾಗ ಕೊಡು.
ಹಂಗ ಅವ್ ಎರಡು ಉದ್ದಕ್ಕೆ ಇವು ಅದಾವ ನೋಡು. ಆ, ಇದು ಆರ್ತಿ ಆತು, ಸಾಮೇವು ತೆಗೀರಿ. ಎರಡು ಸಾಮೇವು ಉದ್ದನ ಅದಾವ ನೋಡ್ರಿ ಅವು.
ಇವ ಬೆಳ್ಳಿವ.
ಹ್ಞೂ ಹ್ಞೂ ಅವ ತಗೋ. ಇಳಿಸ್ ಇಳಿಸ್ರಿ ಮೆಲ್ಲಕ್ಕ, ಬಿದ್ಗಿದ್ದವು ಮತ್ತೆ ನೆಗ್ಗಿ ನುಗ್ಗಿಕಾಯಿ ಹಾಕವು.
ನಿನ್ನ ಕಟ್ಗೆಂದಾಗಿಂದ ನಾನೇ ನೆಗ್ ನುಗ್ಗಿಕಾಯಿ ಆಗೇನಿ, ಮತ್ತು ಇವು ಎಲ್ಲ ಏನು?
ಏನಂದ್ರಿ? ಜೋರ ಮಾತಾಡ್ಬೇಕು, ಕಿವಿ ಕೇಳಂಗ.
ತಗ, ಅದು ಹೌದಿಲ್ಲ, ತೆಗ್ಯಾವೆಲ್ಲ.
ಹ್ಞೂ, ಅದು ತಗೋರಿ, ಹೋಗ್ರಿ ನೀವು ಕೈ ಕಾಲು ಮುಖ ತೊಕ್ಕೊಂಡು ಬರ್ರಿ.
ಅದ್ರಾಗ ಏನೇನು ಅದಾವು ಎಲ್ಲ ನೋಡ್ಕೆ ಅಂತ ಹೇಳೇನಿ ನಿನಗೆ. ಆಮೇಲೆ ಹಂಗ ಇಟ್ಕೊಂಡು ಚೀಲಾನ ಕುಂದ್ರು ಬೇಡ, ತೆಗೆದು ಓಟು ನೋಡ್ಕೆ ಏನೇನೈತಿ ಏನೇನಿಲ್ಲ ಅನ್ನೋದನ್ನ.
ಈಗೇನಿಲ್ಲ, ಎಲ್ಲ ಸಜ್ಜು ಮಾಡೋದ ಕೆಲಸ ನಂದು. ಓಟು ತೆಗೆದು ನೋಡ್ಕೊಂತ ತಗೋರಿ. ಉಡಾಕಿ ಸಾಮಾನು ಎಲ್ಲ ತೊಗೊಂಬಂದಿರೋದಿಲ್ಲ ಬರ್ದು ಕೊಟ್ಟಂಗ. ಇದನ್ನ ಯಾರು ಇವ್ರ ಅಂಗಡ್ಯಾಗ.
ಹ್ಞೂ, ನೀನು ಏನೇನು ಹೇಳಿದ್ದಿ ಎಲ್ಲ ತೊಗೊಂಬಂದಾನಿ ಅಂತಂದು ಹೇಳೇನಿ. ಅಂತಾಗ ಏನಾರ ಮಿಸ್ ಆಗಿದ್ವು ಅಂದ್ರೆ ಹೇಳು, ಇಲ್ಲೇ ಹೋಗಿ ಆ, ರಾಮಣ್ಣನ ಅಂಗಡಿಯಾಗ ತೊಗೊಂಬರ್ತಾನೆ. ಅದಕ್ಕೆ ಕೇಳಿ ಹೇಳಾಕತ್ತಾನಿ, ನೋಡ್ಕೆ ನೀಟಾಗಿ ಎಲ್ಲ ಏನೇನೈತಿ ಏನೇನಿಲ್ಲ ಅನ್ನೋದನ್ನ. ಮತ್ತೆ ಆಗ್ಲೆಲ್ಲ ಹೊಡ್ಯಾಡಕ್ಕೆ ಆಗಂಗಿಲ್ಲ ನನಗೆ. ಈಗ ಅತ್ತಾಗ ಹೊಂಟಾನಿ, ತೊಗೊಂಬರ್ತಾನೆ, ನೋಡ್ಕೆ.
ಚಟ್ಟಿನ ಪೀಸ್ ಒಂದು ಬಂಡಲ ತೊಗೊಂಬಂದಿರಲ್ಲ, ನಾನು ಒಂದು ಒಂಬತ್ತು ಹತ್ತು ತಗೊಂಬರಕ್ಕೆ ಹೇಳಿದ್ದೆ.
ಅಲ್ಲ, ಮನ್ಯಾಗಿದ್ರ ಅವು ಏನು ಹುಳ ಹತ್ತವ, ಏನಾರ ಅಕ್ಕವೇನು? ಹಾಂ, ಮುಂದಿನ ದಸರಾ ಬರೋದೈತಿ, ದೀಪಾವಳಿ ಬರೋದೈತಿ, ಅವಾಗೂ ಮತ್ತೆ ಹುಡಿಸ್ತಿದ್ದೆ ನನಗೆ ಜಟ್ಟಿನರಿ ಬೇಕು, ಪ್ಯಾಟೆಗೆ ಹೋಗಿ ತೊಗೊಂಬ ಅಂತಂದು. ಅದಕ್ಕೆ ಸ್ವಲ್ಪ ಜಾಸ್ತಿನ ತೊಗೊಂಬಂದೇನಿ, ಇಟ್ಕ.
ಅಯ್ಯೋ ಶಿವನಿ, ಅದಕ್ಕೆ ಹಂಗೆ ಮಾಡತ್ತೀರಿ? ಚಲೋ ಆಯ್ತು ಬಿಡು ತಗೊಂಬಂದಿದ್ದೆ. ನಾನು ಕೇಳಿದ್ನಿ. ಇಂಥದೆಲ್ಲ ನೆನ್ಪಾಕತಿ. ಒಂದು ಹಬ್ಬಕ್ಕೆ ಒಂದು ಸೀರೆ ಕೊಡಿಸ್ಬ್ಯಾಡ್ರಿ. ಏನ ತವ್ರ ಮನೆಗಿದ್ದಾಗ ನಮ್ಮಪ್ಪ ನಮ್ಮವ್ವ ನನಗೆ ಒಂದು ಹಬ್ಬಕ್ಕೆ ಇಲ್ದಂಗೆ ಬಟ್ಟೆ ಅರ್ಬಿ ಕೊಡ್ಸಾರು. ಇಲ್ಲಿ ನಿನ್ ಕಟ್ಕೊಂಡ ಕಟ್ಕೊಂಡ ನೀ ಒಂದು ಸೀರೆ ಕಾಣಕತ್ತಿಲ್ಲ ನಾವು.
ಇನ್ನು ಪೂರ ಚೀಲನರ ಬಿಚ್ಚಿ ನೋಡಲಿ ಏನೇನೈತಿ ಏನೇನಿಲ್ಲ ಅನ್ನೋದು.
ಅಬ್ಬಬ್ಬಬ್ಬಬ್ಬ, ಸೀರೆ ತೊಗೊಂಬಂದ್ಬಿಟ್ಟಿರಿ ಹೇಳಿಸ್ ಕೇಳಿಲ್ಲಂಗ. ಚಲೋ ಅದ ನೋಡು, ಒಂದಕ್ಕಿಂತ ಒಂದು ಭಾಳ ಚಂದ ಅದಾವ ಸೀರೆ. ಹೆಂಗ ಇವು?
ಅವು ಏಟರ ಆಗಲಿ, ಚಲೋ ಅದಾವಿಲ್ಲ? ಹಾಂ, ನಿನಗೆ ಯಾವ್ದು ಬೇಕು ಇಟ್ಕ, ಆಕಿಗೆ ಯಾವ್ದು ಬೇಕು ನೋಡು, ಕೊಡು. ಜೊತೆಗೆ ಇಬ್ಬರು ಒಂದೊಂದು ಉಟ್ಕರ್ರಿ ಹಬ್ದಾಗ ಅಂತಂದು ತೊಗೊಂಬಂದೆ ನಾನು. ಏನಾತು, ಆ, ಬರೀ ಹಿಂಗ ಅಂತಿದಿ, ಬರೀ ಹೊಲ್ದಾಗ ಮನ್ಯಾಗ ರೊಕ್ಕ ಏನು ಹೋಮ ಹೊಲ ಮನಿದ ಆಕತಿ ಅಂತಂದು ತೊಗೊಂಬನ್ನಿ. ಚಲೋ ಅದಾವ?
ಹ್ಞೂ ರೀ, ಭಾಳ ಚಂದ ಅದಾವು, ಚಲೋ ಅದಾವು.
ಆತು ತಗೋ, ನಂದು ಒಂದು ತಟ್ಟು ಕೆಲಸ ಐತಿ, ಹೋಗಿ ಬರ್ತಾನೆ ನಾನು.
ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಆರಾಮದಿರನ ಅಂತ ಅನ್ಕೊಳತ್ತೀನಿ ರೀ. ನಾವು ಆರಾಮದೇವೆ ನೋಡ್ರಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಎಲ್ಲರಿಗೂ ವರಮಹಾಲಕ್ಷ್ಮಿ ದೇವಿ ಆಯುಷ್ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತಂದು ಕೇಳಾಕತ್ತೀನಿ ರೀ. ಇವತ್ತಿನ ಕತೆ ಸಂಕ್ಷಿಪ್ತ ಮಾಡಾಕ ಮಾಡಾಕತ್ತೇನ್ರಿ. ಯಾಕಂದ್ರೆ ಪೂಜೆದ್ದು ಕೆಲಸ ರಗಡತ್ರಿ, ವಿಡಿಯೋ ಹಾಕೋದು ಬಿಡಬಾರ್ದನ್ನ. ಇದಕ್ಕೆ ಹಂಗೆ ತಿಳಿದ ಮಟ್ಟಿಗೆ ಒಂದು ವಿಡಿಯೋ ಮಾಡಿ ಹಾಕೇನ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳಾಕತ್ತೀನಿ ರೀ. ಮತ್ತೆ ಮುಂದಿನ ವಿಡಿಯೋದಾಗ ವರಮಹಾಲಕ್ಷ್ಮಿ ಹಬ್ಬದ ದಿವಸದ ವಿಡಿಯೋ ಹಾಕ್ತೇನೆ ರೀ. ಎಲ್ಲ ವಿಡಿಯೋಕ್ಕೂ ಸಪೋರ್ಟ್ ಮಾಡಿರಿ. Thanks ರೀ.